ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ 48ನೆಯ ಅಧ್ಯಾಯದಲ್ಲಿ ಪಂಚದೇವ್ ಪಹಾಡ್ನ ದರ್ಬಾರನ್ನು ವಿವರಿಸುತ್ತಾ ಶ್ರೀಗಳು ಪ್ರತಿನಿತ್ಯವೂ ಪಂಚದೇವ್ ಪಹಾಡ್ನಲ್ಲಿಯಾಗಲಿ ಕುರಂಗಡ್ಡೆಯಲ್ಲಾಗಲಿ ತಮ್ಮ ದರ್ಬಾರ್ ನಡೆಸುತ್ತಿದ್ದರು. ಗುರುವಾರದ ದರ್ಬಾರ್ ವಿಶೇಷವಾಗಿದ್ದು ಗುರುತತ್ವವನ್ನು ಕುರಿತು ತಿಳಿಸುತ್ತಿದ್ದರು. ಭಾನುವಾರದ ದರ್ಬಾರಿನಲ್ಲಿ ಅತಿ ಗಂಭೀರವಾದ ಯೋಗವಿದ್ಯೆಯ ಉಪನ್ಯಾಸವಿರುತ್ತಿತ್ತು. ಸೋಮವಾರದ ದರ್ಬಾರಿನಲ್ಲಿ ಪುರಾಣ ಗಾಥೆಗಳ ಕುರಿತು, ಮಂಗಳವಾರದ ದರ್ಬಾರಿನಲ್ಲಿ ಉಪನಿಷತ್ಗಳ ಕುರಿತು, ಬುಧವಾರದ ದರ್ಬಾರಿನಲ್ಲಿ ವೇದಗಳು ಮತ್ತು ವೇದಾರ್ಥಗಳ ಕುರಿತು ವಿವರಣೆ ನೀಡುತ್ತಿದ್ದರು. ಶುಕ್ರವಾರದ ದರ್ಬಾರಿನಲ್ಲಿ ಶ್ರೀವಿದ್ಯೆ ಬಗ್ಗೆ ಬೋಧನೆ ಇರುತ್ತಿತ್ತು. ಶನಿವಾರದ ಕೂಟದೊಳು ಶಿವಾರಾಧನೆಯ ಮಹತ್ವ ವಿವರಿಸುತ್ತಿದ್ದರು. ಪ್ರತಿದಿನವೂ ಭಕ್ತರ ಕಷ್ಟ ಸುಖಗಳನ್ನು ಕರುಣೆಯಿಂದ ವಿಚಾರಿಸಿ ಪರಿಹರಿಸುತ್ತಿದ್ದರು. ರಾತ್ರಿ ವೇಳೆ ಕುರಂಗಡ್ಡೆಯಲ್ಲಿ ಶ್ರೀಗಳು ಏಕಾಂತದಲ್ಲಿರುವಾಗ ದೇವತೆಗಳು ವಿವಿಧ ವಿಮಾನಗಳಲ್ಲಿ ಅವರ ದರ್ಶನಕ್ಕಾಗಿ ಬರುತ್ತಿದ್ದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಶ್ರೀಪಾದರು ಕರ್ಮ ವಿಧ್ವಂಸ ಮಾಡುವ ವಿಧಾನಗಳ ಕುರಿತಾದ 49ನೆಯ ಅಧ್ಯಾಯಕ್ಕೆ ಸ್ವಾಗತ. 33 ಸಂಖ್ಯಾ ವಿಶೇಷತೆ, ಕುರಂಗಡ್ಡೆಯಲ್ಲಿ ಅವರ ಕಾರ್ಯಕ್ರಮಗಳು. ಒಮ್ಮೆ ಶ್ರೀಪಾದರು ಹೀಗೆಂದರು, ಶಂಕರ ಭಟ್ಟ, ನಾವು ಅನುಷ್ಠಾನ ಮಾಡುವುದು ಅಗ್ನಿವಿದ್ಯೆ. ಅಗ್ನಿದೇವನ ಉಪಾಸನೆ ಶ್ರೋತ್ರಿಯ ಲಕ್ಷಣ. ನಿನ್ನ ಅಗ್ನಿ ಉಪಾಸನೆ ಅಡಿಗೆ ಮನೆ ಒಲೆ ಹೊತ್ತಿಸಿ ಅಡಿಗೆ ಮಾಡುವುದೇ? ಆಗ ನಾನು ಹೇಳಿದೆ, ಅಂದರೆ ಶಂಕರ ಭಟ್ಟರು, ಮಹಾಗುರುಗಳಿಗೆ ಜಯವಾಗಲಿ, ನನ್ನ ಅನಂತರವೂ ಈ ಒಲೆ ಹಾಗೆಯೇ ಉರಿಯುತ್ತಾ ಇರಲಿ ಎಂದು ನುಡಿದೆ. ಆಗ ಶ್ರೀಗಳು, ನಿನ್ನ ಅಡಿಗೆ ಒಲೆಗೆ ಸ್ವಂತ ಶಕ್ತಿಯಿಲ್ಲ, ನನ್ನ ಯೋಗಾಗ್ನಿ ಸೇರುವಿಕೆಯಿಂದಲೇ ಈ ಒಲೆಯ ಮೇಲೆ ಅಡಿಗೆ ಪ್ರಸಾದವಾಗಿ ಭಕ್ತರ ಹಸಿವು ಮತ್ತು ಕಷ್ಟಗಳನ್ನು ಪರಿಹರಿಸುತ್ತಿದೆ. ಈ ಅಡಿಗೆ ಒಲೆ ಇನ್ನೊಂದು 9 ವರ್ಷಗಳು ಮಾತ್ರವೇ ಉರಿಯಬೇಕು. ಅಂದರೆ ನನ್ನ 30ನೆಯ ವರುಷ ನನ್ನ ಈ ಶರೀರವನ್ನು ಸಾಕು ಮಾಡುವೆನು. ತದನಂತರ 3 ವರ್ಷ ತೇಜೋಮಯ ರೂಪದಲ್ಲಿ ಶ್ರದ್ಧಾಳುಗಳ ದರ್ಶನ ತರುವೆನು. ಆಗ 33 ವರುಷ ವಯಸ್ಸಾಗುವುದು. ಯೋಗಿಗಳು ಜೀವನದಲ್ಲಿ 33ನೇ ವರುಷ ಅನೇಕ ಬದಲಾವಣೆಗಳನ್ನು ತರುವ ವರುಷ.
ಬೆನ್ನೆಲುಬಿನ ಮಣಿಗಳು 33, ರುದ್ರಗಣಗಳ ಸಂಖ್ಯೆ ಸಹ 33 ಕೋಟಿ. ತದನಂತರ ಸಹ ನಮ್ಮ ಅಗ್ನಿಯಜ್ಞ ಮುಂದುವರಿಯುವುದು. ಕರ್ಮಗಳನ್ನು ಸ್ಥೂಲ ರೂಪಕ್ಕೆ ಬರಮಾಡಿಸುವ ಮುನ್ನ ದಹನ ಮಾಡುವ ಸೂಚಕವೇ ನನ್ನ ಈ ಅಗ್ನಿ ಆರಾಧನೆ. ಆದರೆ ಭಕ್ತರ ಕರ್ಮಗಳು ಸ್ಥೂಲ ರೂಪ ಹೊಂದುವ ಮುನ್ನ ಸೂಕ್ಷ್ಮ ರೂಪದಲ್ಲಿರುವವು. ಅದಕ್ಕೂ ಮುನ್ನ ಕಾರಣ ರೂಪದಲ್ಲಿ ಕಾರಣ ಶರೀರವನ್ನಂಟಿರುವುದು. ಆದ್ದರಿಂದ 33ನೆಯ ವರುಷ ದಾಟಿದ ನಂತರ ಇಂತಹ ಅಗ್ನಿಪೂಜೆ ನನಗವಸರ. ಈಗಲೇ ನನ್ನನ್ನು ಆಶ್ರಯಿಸಿದವರ ಪಾಪ ಕರ್ಮಗಳನ್ನು ಸೂಕ್ಷ್ಮ ರೂಪದಲ್ಲಿ ಇರುವವನ್ನು, ಕಾರಣ ಶರೀರದಲ್ಲಿ ಇರುವವನ್ನು ನನ್ನ ಯೋಗಾಗ್ನಿಯಿಂದ ದಹನ ಮಾಡುವೆನು. ನೀನು ಮಾತ್ರ ನನಗೆ 30ನೆಯ ವರುಷ ಬರುವವರೆಗೂ ಈ ಅಡಿಗೆ ಮನೆಯ ಒಲೆಯನ್ನು ಉರಿಸುತ್ತಲೇ ಇರು. ನಂತರ ಬರುವ ನನ್ನ ಭಕ್ತರು ಅವರವರ ಅಡುಗೆ ಅವರೇ ಮಾಡಿಕೊಂಡು ಭುಜಿಸಿ ಹೋಗುವರು. ಹಾಗೆಯೇ 3 ವರುಷ ಕಳೆಯುವುದು. ನಂತರ ಸ್ಥೂಲ ರೂಪದಲ್ಲಿ ಈ ಅಗ್ನಿಪೂಜೆಯ ಅಗತ್ಯವೇ ಇಲ್ಲ. ಪೃಥ್ವಿಯಜ್ಞವನ್ನು ಪ್ರಾರಂಭಿಸಿರುವೆನು, ದಿಗ್ವಿಜಯವಾಗಿ ನಡೆಯುತ್ತಿದೆ. ಜಲಯಜ್ಞವನ್ನು ಪ್ರಾರಂಭಿಸಿರುವೆನು, ಅದು ಸಹ ಬ್ರಹ್ಮಾಂಡವಾಗಿ ನಡೆಯುತ್ತಿದೆ. ಈಗ ಅಗ್ನಿಪೂಜೆಯನ್ನು ಅಗ್ನಿಯಜ್ಞವಾಗಿ ಆರಂಭಿಸಿರುವೆನು, ಇದು ಸಹ ನಿರಾತಂಕವಾಗಿ ಸಾಗುವುದು. ಸಮಸ್ತ ಜೀವರಾಶಿಗಳಲ್ಲಿನ ಅಗ್ನಿ ಸ್ವರೂಪವು ನಾನೇ, ಅವೆಲ್ಲವನ್ನು ಪವಿತ್ರೀಕರಿಸುವವನು ನಾನೇ, ಎಲ್ಲವನ್ನು ದಹನ ಮಾಡುವವನು ಸಹ ನಾನೇ ಎಂದು ಗಂಭೀರವಾಗಿ ಹೇಳಿದರು. ಪಂಚತತ್ವಗಳಿಗೆ ಸಂಬಂಧಿಸಿದ ಯಜ್ಞಗಳನ್ನು ಕುರಿತು ನಾನೆಂದೂ ಕೇಳಿರಲಿಲ್ಲ. ಶ್ರೀಪಾದರ ಲೀಲಾ ವಿಧಾನವನ್ನು ಕುರಿತು ಯೋಚಿಸುವುದು ವ್ಯರ್ಥವೆಂದು ನಿರ್ಧರಿಸಿದನು. ಒಂದು ದಿನ ನೂತನ ದಂಪತಿಗಳು ಶ್ರೀಪಾದರ ದರ್ಶನಕ್ಕಾಗಿ ಬಂದರು. ಅವರಿಬ್ಬರನ್ನು ಪಂಚದೇವ್ ಪಹಾಡ್ನ ತನ್ನ ದರ್ಬಾರಿನಲ್ಲಿ ವಾಸಿಸಲು ಆಜ್ಞಾಪಿಸಿದರು. 2 ದಿನಗಳಿಗೆ ಆ ಯುವಕ ಮೃತನಾದನು. ಅವರು ಮಹಾಗುರುಗಳು ತಮ್ಮನ್ನು ಕಾಪಾಡುವರೆಂದು ಎಷ್ಟೋ ವರಗಳು ನೀಡುವ ಕರುಣಾ ದೈವವೆಂದೇ ನಂಬಿ ಬಂದಿದ್ದರು. ಆದರೆ ಆ ಅಬಲೆ ನವವಧುವಿಗೆ ಅತಿ ದುರ್ಬರವಾದ ವೈಧವ್ಯ ಪ್ರಾಪ್ತವಾಯಿತು. ಆ ವಿಧವೆಯ ಬಂಧು ಮಿತ್ರರು ಪಂಚದೇವ್ ಪಹಾಡ್ಗೆ ಬಂದರು. ಶವದಹನ ಮಾಡಬೇಕೋ ಬೇಡವೋ ಎಂಬುವ ಸಂದಿಗ್ಧದಲ್ಲಿದ್ದರು. ಶ್ರೀಪಾದರ ಆಜ್ಞೆ ವಿನಃ ಅಲ್ಲಿಂದ ಶವವನ್ನು ಈಚೆಗೆ ತೆಗೆದುಕೊಂಡು ಹೋಗಲು ಅಸಾಧ್ಯ. ಆ ನವವಧು ಶೋಕ ದೇವತೆಯಂತೆ ಇದ್ದಳು. ಶ್ರೀಪಾದರು ತಮ್ಮ ದರ್ಬಾರಿಗೆ ಆಗಮಿಸಿದರು. ಆಗ ಆ ನವವಧು ಶ್ರೀಗಳಿಗೆ ತನ್ನ ದೌರ್ಭಾಗ್ಯ ತಿಳಿಸಿದಳು. ಕರ್ಮಫಲ ಅನಿವಾರ್ಯವೆಂದರು. ಜಡವಾದ ಕರ್ಮಕ್ಕೆ ನಿಜಕ್ಕೂ ನನ್ನ ಪತಿಗೆ ಮೃತ್ಯುವನ್ನು ಪ್ರಸಾದಿಸುವ ಶಕ್ತಿ ಇದ್ದರೆ ಆ ಕರ್ಮಕ್ಕೆ ದೇವತಾ ಸ್ಥಾನ ನೀಡಿ ಆಲಯಗಳನ್ನು ಕಟ್ಟಿಸಿ ಆರಾಧಿಸುವುದು ಒಳ್ಳೆಯದು. ಚೈತನ್ಯ ಸ್ವರೂಪ ಅಗ್ನಿ ವಸ್ತ್ರಧಾರಿ ಮತ್ತು ಅಗ್ನಿರೂಪಿಯಾದ ಶ್ರೀಪಾದ ಶ್ರೀವಲ್ಲಭರಿಗೆ ಸಾಧ್ಯಾಸಾಧ್ಯಗಳು ಇಲ್ಲವೆಂದು ಕೇಳಿದ್ದೆನು. ಈ ಅಭಾಗ್ಯಳಿಗೆ ಮಾಂಗಲ್ಯ ಭಿಕ್ಷೆಯನ್ನಿತ್ತು ಧನ್ಯಳನ್ನಾಗಿ ಮಾಡಬೇಕು ಎಂದು ಬೇಡಿಕೊಂಡಳು. ಸತ್ಯಕ್ಕೆ ಆ ನವವಧುವಿಗೆ ಶ್ರೀಗಳ ದಯೆ ಮತ್ತು ಕಾರುಣ್ಯಗಳ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು. ತೀರಿ ಹೋದವನಿಗೆ ಜೀವದಾನ. ಆಗ ಶ್ರೀಪಾದರು, ವಿಶ್ವಾಸು ಫಲದಾಯಕಂ, ನನ್ನಲ್ಲಿ ನಿನಗೆ ಅಷ್ಟು ದೃಢ ನಂಬಿಕೆ ಇದ್ದರೆ ನಿನ್ನ ಪತಿ ಜೀವಂತವಾಗುವನು. ಆದರೆ ಕರ್ಮ ಸಿದ್ಧಾಂತಕ್ಕೆ ಭಿನ್ನವಾಗಲ್ಲದೆ ಒಂದು ಉಪಾಯ ಹೇಳುವೆನು. ನಿನ್ನ ಮಂಗಳಸೂತ್ರ ಮಾರಿ ನಿನ್ನ ಪತಿಯ ಭಾಗ್ಯಕ್ಕೆ ಸಮವಾದ ಸೌದೆಗಳನ್ನು ತಂದುಕೊಂಡು ಆ ಸೌದೆ ಅಡಿಗೆಗೆ ಉಪಯೋಗಿಸಿ ಅನ್ನ ಮಾಡೋಣ. ಅದರಿಂದ ನಿನ್ನ ಮಾಂಗಲ್ಯಕ್ಕೆ ಉಂಟಾದ ಅಮಾಂಗಲ್ಯ, ಸೌದೆ ಸುಡುವುದರಿಂದ ನಿನ್ನ ಪತಿ ಸುಟ್ಟು ದಹನವಾಗುವ ಅಮಾಂಗಲ್ಯ ಮತ್ತು ಮೃತ್ಯುರೂಪ ಕರ್ಮ ಸ್ಪಂದನೆಗಳು ಆಕರ್ಷಿಸಿದ ಸೌದೆ ದಹನವಾಗಲು ತಯಾರಾದ ಶ್ರಾದ್ದಾನ್ನ ಅಮಾಂಗಲ್ಯ ಸಹ ಶಾಂತಿ ಹೊಂದುವುದು ಎಂದರು. ಶಾಂತಿ ಹೊಂದುವುದು ಎಂದರು ಶ್ರೀಪಾದರು. ಆ ಮಹಿಳೆ ಅದೇ ಪ್ರಕಾರ ಮಾಡಲು ಆಕೆಯ ಪತಿ ಜೀವಂತನಾದನು. ಶ್ರೀಪಾದರು ಭಕ್ತರ ವಿವಿಧ ಪಾಪ ಕರ್ಮಗಳನ್ನು ಸೌದೆಗೆ ಆಕರ್ಷಿಸುತ್ತಿದ್ದರು. ಅದರಿಂದ ಸೌದೆ ಭಸ್ಮಗೊಂಡು ರುಚಿಕರ ಅಡಿಗೆ ತಯಾರಾಗಿ ಪ್ರಸಾದವಾಗಿ ಶುಭಗಳನ್ನು ಪ್ರಸಾದಿಸುತ್ತಿತ್ತು. ದರಿದ್ರ ಬ್ರಾಹ್ಮಣನ ಮೇಲೆ ವಿಶೇಷ ಅನುಗ್ರಹ. ಇನ್ನೊಮ್ಮೆ ಬಡ ಬ್ರಾಹ್ಮಣನೊಬ್ಬನು ಶ್ರೀಗಳ ದರ್ಶನಕ್ಕಾಗಿ ಬಂದಿದ್ದನು. ಶ್ರೀಪಾದರು ತನ್ನನ್ನು ಕರುಣಿಸದೇ ಹೋದರೆ ಆತ್ಮಹತ್ಯೆಯೇ ಗತಿ ಎಂದು ನುಡಿದನು. ಆಗ ಉರಿಯುತ್ತಿರುವ ಸೌದೆ ಒಂದನ್ನು ತಂದು ಆ ಬ್ರಾಹ್ಮಣನಿಗೆ ಇಟ್ಟರು. ಆ ಬ್ರಾಹ್ಮಣ ಬಹಳಷ್ಟು ಕಾಲ ವ್ಯಥೆಪಟ್ಟನು. ಆಗ ಶ್ರೀಗಳು, ಎಲೈ ಬ್ರಾಹ್ಮಣನೇ, ನೀನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದೆ. ನನ್ನನ್ನು ಕಾಣದಿದ್ದರೆ ನಿಜಕ್ಕೂ ಆತ್ಮಹತ್ಯೆಗೆ ಬಲಿಯಾಗಿರುವೆ. ಆದ್ದರಿಂದ ನಿನ್ನಲ್ಲಿ ಆತ್ಮಹತ್ಯೆಗೆ ಸಂಬಂಧಪಟ್ಟ ಎಲ್ಲ ಪಾಪಕರ್ಮ ಸ್ಪಂದನೆಗಳು ಈ ಉರಿಯುತ್ತಿರುವ ಸೌದೆಗೆ ಸೇರಿ ಸುಟ್ಟು ಹೋಗಿವೆ. ಇನ್ನು ಮುಂದೆ ನಿನಗೆ ದಾರಿದ್ರ್ಯ ಬಾಧೆ ಇರುವುದಿಲ್ಲ. ಈ ತಣ್ಣಗಾದ ಕೊಳ್ಳಿಯನ್ನು ನಿನ್ನ ಮಡಿಪಂಚೆಯಲ್ಲಿ ಸುತ್ತಿಕೊಂಡು ಭದ್ರವಾಗಿ ನಿನ್ನ ಮನೆಗೆ ತೆಗೆದುಕೊಂಡು ಹೋಗು. ಆತ ಹಾಗೆ ಮಾಡಲು ಮನೆಯಲ್ಲಿ ಮೂಟೆ ಬಿಚ್ಚಿ ನೋಡಲು ಅದು ಬಂಗಾರವಾಗಿತ್ತು. ಬ್ರಾಹ್ಮಣನ ದರಿದ್ರ ಬಾಧೆ ಹಾಗೆ ತೀರಿ ಹೋಯಿತು. ಶ್ರೀಪಾದರು ತಮ್ಮ ಅಗ್ನಿಯಜ್ಞದಿಂದ ಬಲು ವಿಚಿತ್ರ ರೀತಿಗಳಲ್ಲಿ ತನ್ನ ಭಕ್ತರ ಪಾಪ ಕರ್ಮಗಳನ್ನು ಧ್ವಂಸ ಮಾಡುತ್ತಿದ್ದರು. ಒಮ್ಮೊಮ್ಮೆ ತನ್ನ ಭಕ್ತರನ್ನು ಪ್ರತ್ಯೇಕವಾದ ತರಕಾರಿ ಬದನೆಕಾಯೋ ಬೆಂಡೆಕಾಯೋ ತರಲು ಹೇಳುತ್ತಿದ್ದರು. ಆ ತರಕಾರಿಯಲ್ಲಿ ಭಕ್ತರ ಪಾಪ ಕರ್ಮ ರೂಪ ಸ್ಪಂದನೆಗಳನ್ನು ಆಕರ್ಷಿಸುತ್ತಿದ್ದರು. ಅದೇ ತರಕಾರಿಯ ಊಟ ತಪ್ಪದೇ ಭಕ್ತರಿಂದ ತಿನ್ನಿಸಿ ಅವರ ಕರ್ಮದೋಷವನ್ನು ನಿರ್ಮೂಲಿಸುತ್ತಿದ್ದರು.
ಒಂದು ಹೆಣ್ಣು ರಜಸ್ವಲೆಯಾದರೂ ಮದುವೆಯಾಗಲಿಲ್ಲ. ಅವಳ ಕುಜದೋಷ ನಿವಾರಣೆಗೆ ತೊಗರಿ ಬೀಜ ತರಿಸಿ ಎಲ್ಲರನ್ನೂ ತಿನ್ನಲು ಆದೇಶಿಸಿದರು. ಹೀಗೆ ಅವಳ ಕರ್ಮ ತೊಲಗಿ ಒಳ್ಳೆಯ ಗಂಡನ ಜೊತೆ ಮದುವೆ ನೆರವೇರಿತು. ಮತ್ತಿತರರನ್ನು ಹಸುವಿನ ತುಪ್ಪ ತಂದು ದರ್ಬಾರಿನ ಅಡಿಗೆಗೆ ಉಪಯೋಗಿಸಬೇಕೆಂದು ಆಜ್ಞಾಪಿಸಿದರು. ಇನ್ನು ಕೆಲವರನ್ನು ಆ ತುಪ್ಪದಿಂದ ದೀಪ ಉರಿಸಲು ಹೇಳಿದರು. ಅತಿ ಕ್ಲಿಷ್ಟ ಕಾಲ ಬಂದಾಗಲೂ ಕನ್ಯೆಯರಿಗೆ ವಿವಾಹ ಆಗದಿದ್ದರೇನೋ ರಾಹು ಕಾಲದಲ್ಲಿ ಶುಕ್ರವಾರಗಳಲ್ಲಿ ಅಂಬಿಕಾ ಪೂಜೆ ಮಾಡಲು ಹೇಳುತ್ತಿದ್ದರು. ಒಮ್ಮೆ ಒಬ್ಬ ಭಕ್ತನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದನು. ಶ್ರೀಪಾದರು ಆತ ಮಲಗುವ ಆ ಮನೆಯಲ್ಲಿ ಹರಳೆ ಎಣ್ಣೆಯ ದೀಪವಿಟ್ಟು ಒಂದು ರಾತ್ರಿಯೆಲ್ಲ ಉರಿಯುವಂತೆ ನೋಡಿಕೊಂಡರೆ ಆತ ವಾಸಿಯಾಗುವನೆಂದು ಹೇಳಿದರು. ಹಾಗೆಯೇ ರೋಗಮುಕ್ತನಾದನು. ಮತ್ತೋರ್ವ ಭಕ್ತ ಪರಮ ನಿರ್ಭಾಗ್ಯ ಸ್ಥಿತಿಯಲ್ಲಿದ್ದನು. ಆಗ ಶ್ರೀಪಾದರು ಒಂದು ವಾರ ಕಾಲ ಮನೆಯಲ್ಲಿ ಹಸುವಿನ ತುಪ್ಪದ ದೀಪ ಅಖಂಡವಾಗಿ ಉರಿಸಲು ಹೇಳಿ ಮನೆಯಲ್ಲಿ ಪುನಃ ಶ್ರೀಲಕ್ಷ್ಮಿ ಕಳೆ ತಂದರು. ಅಂತಹ ಎಷ್ಟೋ ವಿನೂತನ ಪದ್ಧತಿಗಳ ಮೂಲಕ ಆಶ್ರಿತ ಭಕ್ತರನ್ನು ಪಾಪ ವಿಮುಕ್ತರನ್ನಾಗಿ ಮಾಡುತ್ತಿದ್ದರು. ಆ ವಿಧಿವಿಧಾನಗಳನ್ನು ತಿಳಿದುಕೊಳ್ಳುವುದು ಮಾನವ ಮಾತ್ರರಿಗೆ ಸಾಧ್ಯವಾಗುವ ಕೆಲಸವಲ್ಲ. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 49ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.